ಇದು ಆನಂದ್ ಅಗ್ರೋದ್ದು ಪ್ರಾಡಕ್ಟ್ ನೀವು ಕರೆಕ್ಟಾಗಿ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಇದ್ರದ್ದು ರಿಸಲ್ಟ್ ಮಾತ್ರ ಚಲೋ ಅದ್ರಿ. ನಮಗಂತೂ ರಿಸಲ್ಟ್ ಒಟ್ಟು ಫಸ್ಟ್ ಕ್ಲಾಸ್ ಬಂದೈತಿ. ನಾವು ಯಾರೇ ಕೇಳಿದ್ರು ಸಹಿತ ನಮ್ಮ ಕೆಲವೊಂದು ಮಂದಿ ಅದಾರ ರೀ ನಮ್ಗೆ ಇಲ್ಲಿ ಎಸ್ ಎಸ್ ಪಾಟೀಲ್ ಅವ್ರದ್ದು ಅದ ಪ್ಲಾಟ ಈಗ ಬೇಕಂದ್ರೆ ಅದು ಪ್ಲಾಟ್ ಚಲೋ ಬಂದದ್ರಿ. ಈಗ ಅವ್ರಾದರೂ ಕೇಳಿದ್ರೆ ಇಲ್ರಿ ನಾ ಇದನ್ನೇ ಹೊಡೆದೇನಿ ರೀ, ಆನಂದ್ ಅಗ್ರೋದ ಹೊಡ್ರಿ ಗೌಡ್ರ ಅಂತಂದಾಗೆ. ನಮಸ್ಕಾರ ರೈತ ಮಿತ್ರರೇ, ನಾನು ಮಾಮಲ್ಲ ಬಸಪ್ಪ ಇಂಗಳೇಶ್ವರ ಅಂತೇಳಿ, ಕೌಲಿಗಿ ಊರ, ಬಿಜಾಪುರ ತಾಲೂಕು, ಬಿಜಾಪುರ ಡಿಸ್ಟಿಕ್ ರೀ. ನಮ್ಮದು ಇಲ್ಲಿ ಬಿಜಾಪುರಿಂದ ಒಂದು 13 ಕಿಲೋಮೀಟ್ರ್ ಅದ ತೋಟ. ಈಗ ನಾವು ಒಂದು 4 ವರ್ಷ ಆಯ್ತು ರೀ ಇದು ಪಡ ಹಚ್ಚಿ. ಈಗ ಚಾಟ್ನಿ ಹಿಡ್ಕೊಂಡು ಫಸ್ಟ್ನೇಯಿಂದ ನಾವು ಈ ಮೇಸ್ತ್ರಿ ಅಂತ ಅದಾರ ಅವ್ರು ಆನಂದ್ ಅಗ್ರೋ ಕೇರ್ದು ನಮ್ಗೆ ಇದು ಕೊಟ್ಟಿದ್ರು ರೀ. ಇದು ಪಡ ಸರಿಯಾಗಿ ಹೊಡ್ಯಂಗಿಲ್ಲ ಮಾಡಂಗಿಲ್ಲ ತಂದ ಬಳಿಕ ಈ ಸಲ ಅದು ಇದು ಕೊಟ್ಟಿದ್ರು ಒಂದು ಕಿಟ್ ರೀ. ಇದೊಂದು ಕಿಟ್ ಕೊಟ್ರಿ, ಚಾಟ್ನಿಕ್ಕಿಂತ ಮುಂಚಿತವಾಗಿ ಬಿಡ್ರಿ, ಒಟ್ಟು ಒಮ್ಮೆ ಪಡ ಒಡೆದು ಬರ್ತದ ಅಂತ ಹೇಳಿದ್ರು. ಈ ಕಿಟ್ ಕೊಟ್ರಿದು. ಈ ಕಿಟ್ಟ ಬಿಟ್ಟ ನಂತರ ನಮಗೆ ಪಡ ಚಲೋ ಹೊಡತ್ರಿ, ಒಮ್ಮೆ ಏಕಕಾಲಕ್ಕೆ ಹೊಡಿತು. ಇದಕ್ಕಿಂತ ಪೂರ್ವದಾಗ ನಾವು ಏನು ಮಾಡಿದ್ದೇವೆ ರೀ, ಒಮ್ಮೆ ಹೊಡಿದ ಸಲುವಾಗಿ ಅಂತೇಳಿ ಒಂದ್ಸಲ ಪೇಸ್ಟಿಂಗ್ ಮಾಡಿಸಿದ್ದೆ ರೀ. ನಾ ಪೇಸ್ಟಿಂಗ್ ಮಾಡಿಸಿದ್ದೆ, ಅವಾಗಾದರೂ ನನಗೆ ವೇರಿಯೇಷನ್ ಆಗಿಬಿಡ್ತದೆ ಪಡ, ಹಿಂದೆ ಮುಂದೆ ಹಿಂದೆ ಮುಂದೆ ಬಂದು ಭಾಳ ಇದು ಆಗಿತ್ತು. ಆ ಥರ ಅವ್ರಿಗೆ ಹೇಳಿದೆ, ಹೋದ ಸಲ ಹಿಂಗಾಯ್ತು ರೀ, ಪೇಸ್ಟಿಂಗ್ ಮಾಡಿದೆ, ಮಾಡಿಂದದು ಮತ್ತೆ ಒಮ್ಮೆ ಹೊಡಿತದ ಅಂತ ಹೇಳಿದ್ರು ನಮಗೆ ಪೇಸ್ಟಿಂಗ್ ಮಾಡೋಣ. ಅದಕ್ಕಂತೇಳಿ ಪೇಸ್ಟಿಂಗ್ ಮಾಡಿದೇವಿ. ಆ ಸಲ ಹಂಗಾಯ್ತು. ಏ ಆ ಸಲ ಪೇಸ್ಟಿಂಗ್ ಮಾಡೀನಿ ರೀ, ಮತ್ತು ಹಿಂಗೆ ಹೊಡೆದದ, ಈ ಸಲ ಹೆಂಗೆ ಮಾಡೋಣ, ಅದು ಪೇಸ್ಟಿಂಗ್ ಮಾಡಬೇಡ್ರಿ, ಖರ್ಚು ಮಾಡಬೇಡ್ರಿ ಅಂಥೇಳಿ ಈ ಕಿಟ್ ಕೊಟ್ಟಿದ್ರು ನನಗೆ. ಇದನ್ನು ಚಾಟ್ನಿಕ್ಕಿಂತ ಪೂರ್ವದಾಗ ಬಿಡ್ರಿ ಅಂತೇಳಿ ಅದನ್ನು ಚಾಟ್ನಿಕ್ಕಿಂತ ಪೂರ್ವದಾಗ ಬಿಟ್ಟಿದ್ದೆ ನಾ. ಇದು ಬಿಟ್ಟ ದುರ್ಪ್ಲೇನೆ ಒಮ್ಮೆ ಪಡ ಏಕಕಾಲಕ್ಕೆ ಬತ್ರಿ. ಅದು ಬಂದಿಂದ ಚಲೋ ಆಯ್ತು ರೀ ನಮಗೆ ಅದು ಇದರದಿಂದ. ಅದು ಆದ ನಂತರ ರೀ ಹಿಂದೆಡೆ ಏನಾಯ್ತು ರೀ, ಮೊದಲು ನಮ್ಮದು ಗೊನೆ ಇದು ಮಾಡಕ್ಕೆ ಚಾಲು ಆಯ್ತು ರೀ. ಗೊನೆ ಇದು ಮಾಡಕ್ಕೆ ಚಾಲು ಆದಾಗ ಫಸ್ಟ್ ನಮ್ಮದು ಗೊನೆ ಇದು ಆಗಿದ್ದಿಲ್ಲ ರೀ, ಸರಿಯಾಗಿ ಬರಲಿಲ್ಲ. ಬರ್ಲಾರಂಗೆ ಆಗ ನಾನು ಏನು ಮಾಡಿದ್ರೆ ನಮಗೆ ಆಮೇಲೆ ಏನಾಯ್ತು ರೀ, ಎಲ್ಲ ಬರೋಬ್ಬರಿ ಆಯಿತು. ಗೊನೆ ಅದು ಬರಾಕತ್ತು. ಬರ್ಲಾತ್ ನಂತರ ಹೊಟ್ಟೆ ಗೊನೆ ಕರಗ್ಲಾರಂಗೆ ಒಂದು ಬ್ರಿಲಿಯಂಟ್ ಅಂತೇಳಿ ಒಂದು ಇದು ಕೊಟ್ಟಿದ್ರು ನನಗೆ. ಅದನ್ನು ಇದು ಮಾಡಿದೆ ರೀ. ಅದು ಮಾಡಿದ ನಂತರ ಮುಂದೊಂದು 16 ಗೊನೆ ಎಲ್ಲ ಕರಗಲಿಲ್ಲ ಕರೆ, ಆದ್ರೆ ಗೊನೆ ಸ್ವಲ್ಪ ಇದು ಆಗಲಿಲ್ಲ, ಏನು ಉದ್ದ ಇದು ಅನಿಸ್ಲಿಲ್ಲ ನನಗೆ ರೀ. ಯಾಕಂದ್ರೆ ವರ್ಷ ಪಡ ಬರೋದು ಬೇರೆ, ಈ ಸಲ ಅಂತೇಳಿ ಅವ್ರಿಗೆ ಕರೆಸ್ದೆ ರೀ ನಾ ಪಡಕ್ಕೆ. ಮುತ್ತೆ ಕರಗ್ಲಾರಂಗೆ ಕೊಟ್ಟಿದ್ರಿ. ಆಮೇಲೆ ಗೊನಿ ಕರಗಲಿಲ್ಲ ಕರೆ, ಆದ್ರೆ ಗೊನಿ ಎಕ್ದಮ್ ಫೋರ್ಸ್ ಬರಲಿಲ್ಲ. ಫೋರ್ಸ್ ಬರ್ಲಾರಂಗ ಆಗ ನಾನು ಮೇಸ್ತ್ರಿಯವ್ರಿಗೆ ಮತ್ತೆ ಕಿರಿಕಿರಿ ಕೊಟ್ಟು ಅವ್ರನ್ನ ತೋಟಕ್ಕೆ ಕರೆಸಿದೆ ರೀ. ಇಲ್ರಿ ಗೊನೆ ಎಲ್ಲ ರಗಡದವ್ ಕರೆ, ಗೊನಿನೇ ಇದು ಆಗೋಲ್ಲಲ್ಲ ಅಂದಾಗ ನನಗೊಂದು 16ನೇ ದಿನಕ್ಕೆ ಇದು ಕೊಟ್ರಿ ಇದನ್ನು, ಈ ಟಾನಿಕ್ ಇದು. ಇದನ್ನು ಅರ್ಥೋಸಿಲ್ ಬಿಡ್ರಿ ಅಂತ ಹೇಳಿದ್ರಿ. ಇದು ಬಿಟ್ಟ ನಂತರ ಚಲೋ ಬಂತು ರೀ. ಚಲೋ ಬಂದ ನಂತರ ಮತ್ತೆ ಮುಂದೆ ಏನು ಮಾಡಿದ್ರು, ಇದು ಕ್ರಾಪ್ ಟಾನಿಕ್ ಒಂದು 19 ದಿನದಿಂದ ಇದನ್ನು ಹೊಡೆಸಿದ್ರಿ ನನಗೆ. ಇದು ಹೊಡ್ಸಿದ ನಂತರ ಚಲೋ ಬಂತು ರೀ ಪಡ, ಅಗದಿ ಫಸ್ಟ್ ಕ್ಲಾಸ ಬಂದ ನಂತರ ಅವ್ರಿಗೆ ಮೇಸ್ತ್ರಿಯರಿಗೆ ಬಂದು ನೋಡಿದ್ರಿ. ಮತ್ತೊಮ್ಮೆ ಬಂದು ನೋಡಿಂದ ಅವ್ರಿಗೆ ನಂಬಕ್ಕಾಗಲಿಲ್ಲ, ಪಡ ಒಮ್ಮಿಂದ ಹಿಂಗ್ಯಾಂಗೆ ಬತ್ರಿ ಇದು ಪಡ ಅಂಥೇಳಿ ಅವ್ರಿಗೆ ಒಂದು ಇದು ಆಗಿಬಿಡ್ತು. ಆ ಪ್ರಕಾರ ಇದೇನು ಆನಂದ್ ಅಗ್ರೋ ಕೇರ್ದು ಏನು ಬಂದವ್ರಿ ನಮ್ಗೆ ಈ ಪ್ರಕಾರ ಇದು ಮಾಡ್ದು ಏನೈತ್ರಿ, ಹಂಗೆ ಏನದ ಕೇಳ್ಕೊಂತ ಬಂದೆ ರೀ. ಬಂದಿಂದ ಸೈಜಿಂಗ್ ಆಗ್ಬೇಕಲ್ರಿ ಮುಂದೆ, ಬರೀ ಇದು ಎಲ್ಲ ಅದು ಬರೋಬ್ಬರಿ ಆಯಿತು. ಸೈಜಿಂಗ್ ಆಗೋ ಸಲುವಾಗಿ ಸೈಜ್ ಫಾಸ್ಟ್ ಅಂತೇಳಿ ಕೊಟ್ರಿ ಇದನ್ನು.
ಸೈಜ್ ಫಾಸ್ಟ್ ತೊಗೊಂಡೆ, ಚಲೋ ಬಂತ್ರಿ. ಅದನ್ನು ಸೈಜ್ ಆಯಿತು, ಎಲ್ಲ ಆಯಿತು. ಹಿಂಗೆ ಗೊನಿ ಹಿಂಗೆ ಬಂದು ರೀ ಇವೆಲ್ಲ. ಸೈಜ್ ಫಾಸ್ಟ್ ಹೊಡೆದ ನಂತರ ಹಿಂಗೆ ಬಂದು, ಆಮೇಲೆ ಮುಂದೆ 50 ದಿನದ ನಂತರ ಹಿಂದೆಗಡೆ ಇದು ಕೊಟ್ರಿ, ಇದು ಬೋಲ್ಡ್ ಸೈಜ್ ಅಂತೇಳಿ. ಬೋಲ್ಡ್ ಸೈಜ್ ಹೊಡೆದೆ ರೀ, ಎಲ್ಲ ಕರೆಕ್ಟ್ ಆಗ್ಯಾವ್ರಿ. ಈಗೆಲ್ಲ ಏನದ ನಮ್ಮದು ತಿನ್ನಿಂಗ್ನು ಭಾಳ ಪರ್ಫೆಕ್ಟ್ ಆಗೈತೆ ರೀ. ನ್ಯಾಚುರಲ್ ತಿನ್ನಿಂಗ್ ಆಗ್ಬಿಟ್ಟೈತಿ, ಒಟ್ಟೆ ಏನು ಇದು ಆಗಿಲ್ಲ. ಎಲ್ಲ ಹೆಂಗೆ ನೋಡ್ತೀರಿ ನೋಡ್ರಿ ಗೊನಿ ಎಲ್ಲಿ ಬೇಕಾದಲ್ಲಿ, ಒಟ್ಟು ತಿನ್ನಿಂಗ್ನು ಅಗದಿ ಫಸ್ಟ್ ಕ್ಲಾಸ್ ಆಗೈತಿ. ಮತ್ತೇನೈತಿ, ಯಾವುದು ಒಟ್ಟು ಇದು ಆಲಾರಂಗ, ಯಾವುದು ಕೊಳೆ ರೋಗದ್ದು ಏನೇ ಇದ್ರು ಯಾವುದೂ ಇದಕ್ಕೆ ಒಟ್ಟು ಇದು ಆಲಿಲ್ಲ ರೀ. ಆ ಪ್ರಕಾರ ಬಂದೈತಿ. ಮುಂದೆ ಏನೈತಿ, ಇದನ್ನು ಹೊಡೆದ ನಂತರ ಸೈಜಿಂಗ್ ಚಲೋ ಆಗ್ಯದ ರೀ ಈಗೆಲ್ಲ. ಈಗ 65ನೇ ದಿನ ಪ್ಲಾಟ್ ರೀ ಈಗ ಇದು. ಸೈಜಿಂಗ್ನು ಚಲೋ ಆಗ್ಯದ ರೀ. ಈಗ ಈ ಥರ ಬಂದದ್ರಿ. ಆದ್ರೆ ಏನೈತಿ, ಈ ಆನಂದ್ ಅಗ್ರೋ ಕೇರ್ದು ಏನದ ನಮಗೆ ಅಗದಿ ಇದು ಅನಿಸ್ಬಿಟ್ಟೈತಿ ರೀ, ಒಟ್ಟು ಚಲೋ ಅನ್ಸೈತಿ ರೀ. ಅವರು ಮೇಸ್ತ್ರಿಯರು ಹೆಂಗೆ ಹೇಳ್ಯಾರಲ್ಲ ಆ ಪ್ರಕಾರ ಒಟ್ಟು ತಪ್ಪದೆ ಮಾಡೀನಿ ರೀ. ಅವ್ರಿಗೆ ಗೊತ್ತಾಗೋಲ್ದು ಅದು. ನೀವು ಅವ್ರು ಅಂತಾರ ನಿಮ್ಮದೇ ಮಾಡೀನಿ ಅಂತ ನಾ ಅಂತೀನಿ, ಇಲ್ಲ ನೀವು ಮತ್ತೆ ಏನ್ರ ಬೇರೆ ಮಾಡ್ರಿ ನೋಡ್ರಿ ಅಂತ ಅವ್ರಿಗೆ ನಂಬಕ್ಕಾಗೋಲಾಗೈತಿ ನಮ್ಮ ಪಡ ರೀ. ಈ ಥರ ಬಂದೈತಿ ನೋಡ್ರಿ. ಈಗ ಎಲ್ಲರೂ ರೈತರು ಬೇಕಂದ್ರೆ ಇದು ಆನಂದ್ ಅಗ್ರೋದ್ದು ಪ್ರಾಡಕ್ಟ್ ನೀವು ಕರೆಕ್ಟಾಗಿ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಇದ್ರದ್ದು ರಿಸಲ್ಟ್ ಮಾತ್ರ ಚಲೋ ಅದ್ರಿ. ನಮಗಂತೂ ರಿಸಲ್ಟ್ ಒಟ್ಟು ಫಸ್ಟ್ ಕ್ಲಾಸ್ ಬಂದೈತಿ. ನಾವು ಯಾರೇ ಕೇಳಿದ್ರು ಸಹಿತ ನಮ್ಮ ಕೆಲವೊಂದು ಮಂದಿ ಅದಾರ ರೀ ನಮ್ಗೆ ಇಲ್ಲಿ SS Patil ಅವ್ರದ್ದು ಅದ ಪ್ಲಾಟ. ಈಗ ಬೇಕಂದ್ರೆ ಅದು ಪ್ಲಾಟ್ ಚಲೋ ಬಂದದ್ರಿ. ಈಗ ಅವ್ರಾದರೂ ಕೇಳಿದ್ರೆ ಇಲ್ರಿ ನಾ ಇದನ್ನೇ ಹೊಡೆದೇನಿ ರೀ, ಆನಂದ್ ಅಗ್ರೋದ ಹೊಡ್ರಿ ಗೌಡ್ರ ಅಂತಂದಾಗೆ ಅವರು ಅದನ್ನೇ ಯೂಸ್ ಮಾಡಕತ್ಯಾರ. ಈಗ ಚಲೋ ಬಂದದ್ರಿ ಅದೆಲ್ಲ, ಅಗದಿ ಫಸ್ಟ್ ಕ್ಲಾಸ್ ಬಂದದ. ಬೇಕಂದ್ರೆ ಇದು ಆನಂದ್ ಅಗ್ರೋದ್ ಮಾತ್ರ ಚಲೋ ಬಂದೈತಿ ನೋಡ್ರಿ. ಎಲ್ಲ ನಮ್ಗೆ ಏನು ಹೇಳ್ತಾರಲ್ಲ ಅದನ್ನ ಏನು ಮಾಡೇವ್ರಿ ಆ ಪ್ರಕಾರ ನಮ್ಗೆ ರಿಸಲ್ಟ್ ಕೊಟ್ಟೈತ್ರಿ. ಇದ್ರ ಪ್ರತ್ಯೇಕ ಅಂತೂ ಏನು ಫೇಲ್ ಅಂತೂ ಆಗಿಲ್ಲ ರೀ ನಮ್ಗೆ ಇದು ಸಲ. ವರ್ಷನೂ ಮಾಡತ್ತೇವ್ರಿ, ಆದರೂ ಈ ಸಲ ಮತ್ತೆ ಅವ್ರಿಗೆ ಖರ್ಚು ಕಡಿಮೆ ಆಗ್ಬೇಕ್ರಿ ಮೇಸ್ತ್ರಿಯರ, ಬರೀ ಖರ್ಚು ಹೆಚ್ಚು ಹಾಕೋತ ಹೋದ್ರ ತಂದಿಂದ ಎಲ್ಲ ಬಿಡ್ಸ್ಯಾರ. ಈ ಸಲ ನೋಡ್ರಿ ಎಕರೆ ಡೋಸ್ ಹಾಕ್ಸಿ ಕೊಟ್ಟಿಲ್ಲ ನನಗೆ ಅವರು. ನೆಲಕ್ಕೆ ಎಕರೆ ಡೋಸ್ ಏಪ್ರಿಲ್ದಾಗೂ ಹಾಕ್ಸಿಲ್ಲ ರೀ, ಮತ್ತು ಅಕ್ಟೋಬರ್ದಾಗೂ ಹಾಕ್ಸಿಲ್ಲ. ಹಾಕ್ಸಲಾರೇನೆ ಈ ಸಲ ಖರ್ಚು ಕಮ್ಮಿ ಮಾಡೋಣ ಅಂತ ಹೇಳಿ ಕಿಸಿಂದ್ರ ಮಾಡ್ಸ್ಯಾರ ರೀ. ಈಗ ಮೊನ್ನೆ ಏನೈತೆ ಅಲ್ರಿ, ನಮ್ಗೊಂದು 2 ಚೀಲ DAP, ಒಂದಿಟ್ಟು 10-26 ಸೆಟ್ರೇಟ್ ಇವೆಲ್ಲ ನೆನೆ ಹಾಕ್ಸಿ ಇದು ಏನದ ಇದು ಮಾಡ್ಲಕ್ಕೆ ಹಾಕ್ಯಾರ, ಡ್ರಿಚಿಂಗ್ ಇದು ಹಾಕಿದೇವ್ರಿ. ಟ್ರ್ಯಾಕ್ಟರ್ನಾಗ ಇದು ಮಾಡ್ಕೊಂಡು ಒಂದು ವಾರ ನೆನೆ ಹಾಕಿಡ್ರಿ, ನೆನೆ ಹಾಕಿಟ್ಟು ಹಾಕ್ರಿ ಅಂತ ಹೇಳ್ಯಾರ ರೀ. ಅದು ಹಾಕದ ನಂತರ ಯಾವುದು ವರ್ಷ ಏನು ಮಾಡ್ತಿದ್ದೇವ್ರಿ, ಇದು ಹುಲಗಲ್ ಹಿಂಡಿ, ಬೇವಿನ ಹಿಂಡಿ ಇವೆಲ್ಲ SOP ಒಟ್ಟು ಥರ ಮಿಕ್ಸ್ ಮಾಡಿ ಕಿಟ್ಟ ಇವೆಲ್ಲ ಹಾಕ್ತಿದ್ದೇವ್ರಿ. ಈ ಸಲ ಮಾತ್ರ ಒಟ್ಟು ಬಿಡ್ಬೇಕಾಗ್ಯದ್ರಿ ಅಂತೇಳಿ ಅವ್ರಿಗೆ ಅಂದಿಂದ ಬಿಟ್ಟಿಂದ ಈಗ ಮೊನ್ನೆ ಒಂದು ಹಾಕ್ಸ್ಯಾರ ರೀ. ಅದ್ರ ಮ್ಯಾಗ ಮತ್ತೆ ಏನೂ ಹಾಕಬೇಡ ಅಂತ ಹೇಳ್ಯಾರ. ಇನ್ನು ಮುಂದೆ ನೋಡ್ಬೇಕ್ರಿ. ಈಗ ಮಾತ್ರ ಚಲೋ ಬಂದೈತ್ರಿ ಪಡ. ಇಷ್ಟು ಹೇಳಿ ಇಲ್ಲಿಗೆ ಮುಗಿಸ್ತೀನಿ ರೀ.